Hi friends, welcome to my channel. First time ನನ್ನ ಚಾನಲ್ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಒಂದು design blouse cutting ಮಾಡ್ತಾ ಇದ್ದೀನಿ. ಅದು ಬಂದ್ಬಿಟ್ಟು ಸ್ಲೀವ್ಸ್ಗೆ, ಅದು ಬ್ಯಾಕ್ಗೆ ಎರಡು ಡಿಸೈನ್ ಸೆಲೆಕ್ಟ್ ಮಾಡಿದ್ದಾರೆ. ಎರಡು ಥರ ಡಿಸೈನ್ ಸೆಲೆಕ್ಟ್ ಮಾಡಿ ಹೇಳಿದ್ದಾರೆ. ಅದನ್ನು ಯಾವ ರೀತಿ cutting ಮಾಡೋದು ಅನ್ನೋದು ಬನ್ನಿ ನೋಡೋಣ. ಇದು ಫ್ರೆಂಡ್ಸ್, ಎದೆ ಸುತ್ತಳತೆ ಬಂದ್ಬಿಟ್ಟು ಮೂವತ್ತ ಏಳಿದೆ. ಇದು ಎದೆ ಸುತ್ತಳತೆ. ಸೊಂಟ ಸುತ್ತಳತೆ ಬಂದ್ಬಿಟ್ಟು ಇಪ್ಪತ್ತ ಒಂಬತ್ತಿದೆ. ಇಪ್ಪತ್ತೊಂಬತ್ತಿದೆ. ಇಪ್ಪತ್ತೊಂಬತ್ತನ್ನ ನಾಲ್ಕು ಭಾಗ ಮಾಡ್ಕೋಬೇಕು. ಇವಾಗ ಇದು ಆಲ್ರೆಡಿ ನಾನು ಅಳತೆ ತಗೊಂಡು ಕಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ಇದನ್ನ. ಎಷ್ಟು ಇಂಚ್ಗಪ್ಪ ಅಂದರೆ ಟೋಟಲ್ ನಾನು ಹದಿನಾಲ್ಕು ಇಂಚು ತಗೊಂಡಿದ್ದೀನಿ. ಇದು ನಮಗೆ ಮೂವತ್ತೇಳು ಇಂಚು ಅಂದರೆ ಮೂವತ್ತೇಳು ಇಂಚು ನಾಲ್ಕು ಭಾಗ ಮಾಡ್ಕೋಬೇಕು. ನೋಡಿ, ಈ ರೀತಿ ಟೇಪಲ್ಲಿ ಮೂವತ್ತ ಏಳು ಇಂಚಿಗೆ ಈ ಥರ ಎರಡು ಭಾಗ ಮಾಡಿ ಅದನ್ನು ಈ ರೀತಿ ಮಾಡಿದ್ರೆ ನಮಗೆ ನಾಲ್ಕು ಭಾಗ ಸಿಗುತ್ತೆ. ಇದು ಬಂದ್ಬಿಟ್ಟು ನಮಗೆ ಒಂಬತ್ತು ಕಾಲು ಬಂದಿದೆ ನೋಡಿ, ಒಂಬತ್ತು ಕಾಲು. ಎದೆ ಸುತ್ತಳತೆ ಬಂದ್ಬಿಟ್ಟು ಒಂಬತ್ತು ಕಾಲು, ಸೊಂಟದ ಸುತ್ತಳತೆ ಬಂದ್ಬಿಟ್ಟು ಇಪ್ಪತ್ತೊಂಬತ್ತು. ಇಪ್ಪತ್ತೊಂಬತ್ತು ಹಾಗೇನೆ ಈ ಥರ ಎರಡು ಟೇಪಲ್ಲಿ ಎರಡು ಭಾಗ ಮಾಡಿ ಮತ್ತೆ ಅದನ್ನು ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಇದು ಬಂದ್ಬಿಟ್ಟು ಏಳು ಕಾಲಿದೆ ನಮಗೆ, ಇದು ಏಳು ಕಾಲಿದೆ. ಈಗ ಇದನ್ನ ಒಂಬತ್ತು ಕಾಲು ಅಂದರೆ ನಮಗೆ ಎರಡು ಇಂಚ್ ಎಕ್ಸ್ಟ್ರಾ ಬೇಕು. ಒಂಬತ್ತು ಕಾಲು, ಹತ್ತು ಕಾಲು, ಹನ್ನೊಂದು ಕಾಲಿಗೆ ನಮ್ಗೆ ಇಲ್ಲಿ ಬರುತ್ತೆ. ಎಕ್ಸ್ಟ್ರಾ ಎರಡು ಇಂಚ್ ಬೇಕು. ಆಮೇಲೆ ಮತ್ತೆ ಫ್ರಂಟ್ ಬಂದ್ಬಿಟ್ಟು ಒಂದು ಇಂಚು, ಇನ್ನೂ ಒಂದು ಇಂಚ್ ಎಕ್ಸ್ಟ್ರಾ ಬೇಕು. ಇದು ಎರಡು ಇಂಚ್ ತಗೊಂಡಿದ್ದೀವಲ್ಲ, ಎರಡು ಇಂಚ್ಗಿನ್ನ ಒಂದು ಇಂಚ್ ಎಕ್ಸ್ಟ್ರಾ ಬೇಕು. ಯಾಕಪ್ಪ ಅಂದರೆ ಡಾಟ್ ಹಿಡಿತೀವಲ್ಲ, ಅದಕ್ಕೋಸ್ಕರ ನಾನು ಹದಿನಾಲ್ಕು ಇಂಚು ತಗೊಂಡಿದ್ದೀನಿ. ಟೋಟಲ್ಲು ಹದಿನಾಲ್ಕು ಇಂಚಿಗೆ ಮಾರ್ಕ್ ಮಾಡಿದ್ದೀನಿ. ಆಮೇಲೆ ಇದರ ಲೆಂತ್ ಬಂದ್ಬಿಟ್ಟು, blouse ಲೆಂತ್ ಬಂದ್ಬಿಟ್ಟು ಹದಿಮೂರು ಇಂಚು ಬರುತ್ತೆ. ಕೆಳಗಡೆ ಹಾಫ್ ಇಂಚು ಸ್ಟಿಚಿಂಗ್ ಬಿಟ್ಟಿದ್ದೀನಿ, ಮೇಲ್ಗಡೆ ಹಾಫ್ ಇಂಚ್ ಸ್ಟಿಚಿಂಗ್ ಬಿಟ್ಟಿದ್ದೀನಿ. ಒಟ್ಟು ಹದಿಮೂರು ಇದೆ. ಟೋಟಲ್ ತಗೋತೀನಿ ಅಂದರೆ ಹದಿನಾಲ್ಕು ಇಂಚು ಬರುತ್ತೆ. ಮೇ ಟೋಟಲ್ ತಗೋತೀನಿ ಅಂದರೆ ಹದಿನಾಲ್ಕು ಬರುತ್ತೆ. ನಾನು ಆಲ್ರೆಡಿ ಕೆಳಗಡೆ ಹಾಫ್ ಇಂಚ್ ಬಿಟ್ಬಿಟ್ಟೆ ತಗೋತೀನಿ, ಮತ್ತೆ ಮೇಲ್ಗಡೆ ಹಾಫ್ ಇಂಚು ಆಮೇಲೆ ಮಾರ್ಕ್ ಮಾಡ್ಕೊಳ್ಳೋದ್ರಿಂದ ನಾನು ಎಷ್ಟು ಬೇಕು ನಮಗೆ ರೆಡಿ ಅದನ್ನು ಮಾತ್ರ ಮಾರ್ಕ್ ಮಾಡ್ಕೊತೀನಿ. ಹದಿಮೂರು ಇಂಚಿದೆ, ಇವಾಗ ಮಾರ್ಕ್ ಮಾಡಿದ್ದೀನಿ. ಇದರ ಡೀಪ್ ಬಂದ್ಬಿಟ್ಟು ಹತ್ತು ಇಂಚಿದೆ, ಹತ್ತು ಇಂಚಿಗೆ ಡೀಪ್ ಇದೆ, ಮಾರ್ಕ್ ಮಾಡಿದ್ದೀನಿ. ನೆಕ್ಕು ಮತ್ತು ಶೋಲ್ಡರ್ ಬಂದ್ಬಿಟ್ಟು ನಾಲ್ಕು ಮುಕ್ಕಾಲಿದೆ, ಒಂದು ಪಾಯಿಂಟ್ ಕಮ್ಮಿ ಇದೆ ಐದು ಇಂಚಿಗೆ. ಇದು ಬಂದ್ಬಿಟ್ಟು ಎರಡು ಇಂಚ್ ತಗೊಂಡಿದ್ದೀನಿ ನೆಕ್ ಬಿಡುತ್ತು. ಇನ್ನು ಉಳಿದಿದ್ದು ಇದು ಆರ್ಮಲ್ ರೌಂಡ್ ಬಂದ್ಬಿಟ್ಟು ಆರ್ಮಲ್ ರೌಂಡ್ ಬಂದ್ಬಿಟ್ಟು ಐದೂವರೆ ಇದೆ, ಐದೂವರೆ ತಗೊಂಡಿದ್ದೀನಿ. ಮತ್ತೆ ಇಲ್ಲಿ ಬಂದ್ಬಿಟ್ಟು ಇನ್ನು ಉಳಿದಿದ್ದು ಡೀಪಿಂದ ಉಳಿಯುತ್ತಲ್ಲ ಮೂರುವರೆ ಇಂಚ್ಗೆ ಇಲ್ಲಿ ಡಿಸೈನ್ ಬರುತ್ತೆ. ಇಲ್ಲೇ ನಾವು ಎಕ್ಸ್ಟ್ರಾ ಪ್ಯಾಚ್ ವರ್ಕ್ ಥರ ಡಿಸೈನ್ ಮಾಡಬೇಕು. ಇದು ಇದಾದ್ಮೇಲೆ ಇವಾಗ ಎದೆ ಸುತ್ತಳತೆ ಬಂದ್ಬಿಟ್ಟು ಒಂಬತ್ತು ಕಾಲಿದೆ, ಇಲ್ಲಿ ಒಂಬತ್ತು ಕಾಲಿದೆ. ಸೊಂಟದ ಸುತ್ತಳತೆ ಬಂದ್ಬಿಟ್ಟು ಏಳು ಕಾಲಿದೆ. ಏಳು ಕಾಲು ಎಕ್ಸ್ಟ್ರಾ ಒಂದು ಇಂಚು ಡಾಟ್ ಹಿಡಿಯೋಕ್ಕೆ ಇದು ಸ್ಟಿಚಿಂಗ್, ಎಕ್ಸ್ಟ್ರಾ ಸ್ಟಿಚಿಂಗ್ ಎರಡು ಇಂಚು, ಇಲ್ಲೂ ಎರಡು ಇಂಚು ಎಕ್ಸ್ಟ್ರಾ ಸ್ಟಿಚಿಂಗ್. ಈ ರೀತಿ ಮಾರ್ಕ್ ಮಾಡಿದ್ದೀನಿ ಆಲ್ರೆಡಿ.
ನೋಡಿ, ಇವಾಗ ಇಷ್ಟು ರೆಡಿ ಆಗಿದೆ. ಇದು ಬಂದ್ಬಿಟ್ಟು ಇಲ್ಲಿ ಇಲ್ಲೂ ಡಿಸೈನ್ ಬರುತ್ತೆ. ಇಲ್ಲೂ ಒಂಥರ ಫ್ರಿಲ್ ಡಿಸೈನ್ ಇಟ್ಬಿಟ್ಟು ಮಣಿಗಳೆಲ್ಲ ಸ್ಟಿಚ್ ಮಾಡಬೇಕು. ನಾನು ಇವಾಗ ಅದೇ ಸ್ಟಿಚಿಂಗ್ ಮಾಡುವಾಗ ತೋರಿಸ್ತೀನಿ. ಈ ರೀತಿ ಮಾಡ್ಕೋಬೇಕು ನಾವು. ಫಸ್ಟ್ಗೆ ಇವಾಗ ಇದು ಕಟ್ ಮಾಡ್ಕೋತೀನಿ. ಇದು ಸ್ಟಿಚಿಂಗ್ ಮಾಡ್ಬೇಕಾದ್ರೆ ನಾನು ಬಟ್ಟೆ ಸ್ವಲ್ಪ ಅದು ಅದೇ ಬಟ್ಟೆಲಿ ಕೊಡೋಣ ಅಂತ ಅವ್ರು ಸೀರೆ ಪೀಸು ತಂದು ಕೊಟ್ಟಿಲ್ಲ, ಇದರಲ್ಲೇ ರೆಡಿ ಮಾಡಿ ಅಂತ ಹೇಳಿರೋದ್ರಿಂದ ನಾವು ಏನು ಹೊಲ್ಕೋತೀವಿ, ಇದು ಕಟ್ ಮಾಡ್ಕೋತೀವಿ. ಇದೇ ಪೀಸ್ನ ನೀಟಾಗಿ ಕಟ್ ಮಾಡಿಕೊಂಡು ಆ ಪೀಸಲ್ಲಿ ಉಳಿಸ್ಕೊಂಡು ನಾನು ಡಿಸೈನ್ಗೆ ಇಲ್ಲಿಗೆ ಮತ್ತು ಇಲ್ಲಿಗೆ ಎರಡಕ್ಕೂ ತಗೋಬೇಕು. ಇವಾಗ ಎಷ್ಟು ಪೀಸ್ ಇದೆ ಇದಕ್ಕಿಂತ ಡಬಲ್ ಪೀಸ್ ತಗೋಬೇಕು. ನಾವಿಲ್ಲಿ design ಮಾಡೋದ್ರಿಂದ ಅದು ಕಮ್ಮಿ ಆಗುತ್ತೆ. ಅವಾಗ ಇಲ್ಲಿ ಡಿಸೈನ್ಗೆ ಇಲ್ಲಿ ಪೀಸ್ ಇರೋದು ಡಬಲ್ ಪೀಸು, ಇದು ಮೂರುವರೆ ಇಂಚ್ ಇದೆಯಲ್ಲ, ಇನ್ನು ಮೂರುವರೆ ಇಂಚ್ ಎಕ್ಸ್ಟ್ರಾ ತಗೊಂಡು ಸ್ಟಿಚ್ ಮಾಡಬೇಕು. ಹಿಂಗೆ ಹಿಂಗೆ ಬಂದ್ಬಿಟ್ಟು ಆರು ಇಂಚ್ ಇದೆ, ಆರಾದರೆ ಇದು ಹನ್ನೆರಡು ಇಂಚ್ ತಗೋಬೇಕಾಗುತ್ತೆ. ಹಂಗಾಗಿ ಅಗಲ ಬೇಕು ಪೀಸು. ಅದನ್ನ ಇವಾಗ ಇದಕ್ಕೆ ಕಟ್ ಮಾಡಿಕೊಂಡು ಅದು ಹೇಗೆ ಮಾಡೋದು ನೋಡೋಣ.
ನೋಡು, ಯಾಕೆ ಕೇಳಲ್ಲ ಅಮ್ಮ? ಅಮ್ಮ ಓ
ಏನ್ ರೋ
ಮಾತಾಡ್ಬೇಕಂದ್ರೆ ಕಷ್ಟ ಆಗುತ್ತೆ.
ಇವಾಗ ಇದು ಓಪನ್ ಇರೋದು ನಮ್ಮ ಕಡೆ ಇಟ್ಕೊಂಡು ಕ್ಲೋಸ್ ಇರೋದು ಆ ಕಡೆ ಇರಬೇಕು, ಉಲ್ಟಾ ಮಾಡ್ಕೋಬೇಕು. ಫಸ್ಟ್ಗೆ ನಾವು ಕ್ಲೋಸ್ ಇರೋದು ನಮ್ಮ ಕಡೆ ಇರಬೇಕು. ಈಗ ಕ್ಲೋಸ್ ಇರೋದು ಆ ಕಡೆ ಹೋಗ್ಬೇಕು, ಓಪನ್ ಇರೋದು ನಮ್ಮ ಕಡೆ ಬರಬೇಕು. ಇವಾಗ ಆಲ್ರೆಡಿ ಈ ಕಡೆ ಒಂದು ಅರ್ಧ ಇಂಚು ಸ್ಟಿಚಿಂಗ್ ಬಿಟ್ಬಿಟ್ಟೆ ನಾವು ಮಾರ್ಕ್ ಮಾಡ್ಕೋಬೇಕು. ಉಕ್ಸ್ಪಟ್ಟಿ I ಪಟ್ಟಿಗೆ ನಾನು ಆಲ್ರೆಡಿ ಫಸ್ಟೇನೆ ಸ್ಟಿಚಿಂಗ್ ಬಿಟ್ಬಿಡ್ತೀವಿ. ಅದು ಆಮೇಲೆ ತಗೋತೀವಿ ಅಂದರೆ ಮಧ್ಯದಲ್ಲಿ ಗ್ಯಾಪ್ ಎಲ್ಲ ಬರುತ್ತಲ್ಲ ಬ್ಲೌಸ್ಗೆ, ಅದೆಲ್ಲ ಈ ಥರ ಎಕ್ಸ್ಟ್ರಾ ಬಟ್ಟೆ ಬಿಡದೇ ಇದ್ದಾಗ ನಾವು ಹಾಗೆ ಸ್ಟಿಚ್ ಮಾಡಿದಾಗ ಮಧ್ಯದಲ್ಲಿ ಗ್ಯಾಪ್ ಬರುತ್ತೆ. ಹುಕ್ಸ್ ಬಟನು I button ಹಾಕ್ತೀವಲ್ಲ, ಅಲ್ಲಿ ಗ್ಯಾಪ್ ಬರೋದು ಅದಕ್ಕೇನೆ. ಇಲ್ಲಿ ಸ್ವಲ್ಪ ನಾವು ಇಲ್ಲಿ ಮೊದಲಿಗೆನೆ ತಗೋಬೇಕು, ಇಲ್ಲ ಅಂದರೆ ಅದು ಗ್ಯಾಪ್ ಬಂದ್ಬಿಡುತ್ತೆ ನಾವು ಮಾಮೂಲಿ ತಗೊಂಡಾಗ ಆ ರೀತಿ ಆಗುತ್ತೆ. ಅದಕ್ಕೆ ಈ ಥರ ಫಸ್ಟ್ಗೆನೆ ನಾವು ಒಂದು ಅರ್ಧ ಇಂಚು ಸ್ಟಿಚಿಂಗಿಗೆ ತೊಗೊಂಡ್ಬಿಡ್ಬೇಕು. ಕಾಲು ಇಂಚು ಅರ್ಧ ಇಂಚು ನೀವು ಎಷ್ಟು ಇದು ಮಾಡೋ ಸ್ಟಿಚಿಂಗ್ ಮಾಡೋದ್ರ ಮೇಲೆ ಹೋಗುತ್ತೆ ಅದು. ಒಂದೇ ಲೆವೆಲಿಗೆ ಮಾಡ್ತೀನಿ ಅಂದರೆ ಕಾಲು ಇಂಚಿಗೆ ತಗೋಬೇಕು, ಇಲ್ಲ ಅರ್ಧ ಇಂಚು ನೋಡಿಕೊಂಡು ತಗೋಬೇಕಾಗುತ್ತೆ. ಈ ರೀತಿ ಆದಮೇಲೆ ಮತ್ತೆ ಈ ಕಡೆ ಕಟ್ ಮಾಡ್ಕೊಂಡ್ಬರ್ಬೇಕು ಇದನ್ನು.
ನಾವಿಲ್ಲಿ ಡಾಟ್ ಹಿಡಿಯುತ್ತೀವಲ್ಲ, ಅದಕ್ಕೋಸ್ಕರ ಒಂದು ಕಾಲು ಇಂಚು ನಾವು ಏನು ಸ್ಟಿಚಿಂಗ್ ಬಿಟ್ಟಿರ್ತೀವಿ ಅದಕ್ಕಿಂತ ಕಾಲು ಇಂಚು ಮುಂದೆ ಹಾಕೊಳ್ಳಿ. ಯಾಕೆಂದರೆ ಅಲ್ಲಿ ಡಾಟ್ ಹಿಡಿದಾಗ ನಮಗೆ ಇಲ್ಲಿ ಅದರ ಅಳತೆ ಸಿಗಲ್ಲ. ಅವಾಗ ಒಂಚೂರು ಮುಂದೆ ತಗೊಂಡ್ರೆ ನಮಗಿಲ್ಲಿ ಡಾಟ್ ಹಿಡಿದಾಗ ಇಲ್ಲಿಗೆ ಬರುತ್ತೆ ಅದು ಸ್ಟಿಚಿಂಗ್ ಸ್ಟಿಚಿಂಗ್ ಮಾಡೋಕ್ಕೆ. ಇಲ್ಲಿಗೊಂದು ಒಂದು ಅರ್ಧ ಇಂಚು ಬಿಟ್ಟು cutting ಮಾಡ್ಕೊತಾ ಇದ್ದೀನಿ. ಇಲ್ಲಿ ಮತ್ತೆ ಒಂದು ಇಂಚು ಬಿಟ್ಟಿದ್ದೀನಿ, ಇಲ್ಲಿ ಒಂದು ಇಂಚು, ಯಾಕೆಂದರೆ ಇಲ್ಲಿ ಡಾಟ್ ಹಿಡಿತೀವಲ್ಲ ಫ್ರಂಟಲ್ಲಿ, ಅದಕ್ಕೋಸ್ಕರ ಇಲ್ಲಿ ಒಂದು ಇಂಚು, ಇಲ್ಲಿ ಅರ್ಧ ಇಂಚು. ಇಲ್ಲಿ ಡಾಟ್ ಇಲ್ಲಿ ಡಾಟ್ ಹಿಡಿದಾಗ ಹೋಗುತ್ತಲ್ಲ, ಅದಕ್ಕೋಸ್ಕರ ಇಲ್ಲಿ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ತಗೊಂಡಿದ್ದೀನಿ. ಇವಾಗ ಇದನ್ನ ಈ ರೀತಿ ತೆಗೆದ್ಬಿಡೋಣ. ಇವಾಗ ಇದನ್ನ ಶೇಪ್ ತೆಗಿಬೇಕಲ್ವ, ಸ್ವಲ್ಪ ಮಾರ್ಕ್ ಮಾಡ್ಕೊಳ್ಳೋಣ. ಈ ರೀತಿ ಮಾಡಿಕೊಂಡು ಇವಾಗ ಇದು ಫ್ರಂಟ್ ಬಂದ್ಬಿಟ್ಟು ಏಳುವರೆ ಇಂಚಿದೆ. ಫ್ರಂಟ್ ಬಂದ್ಬಿಟ್ಟು ಏಳು ಇಂಚ್ ತಗೋತಾ ಇದ್ದೀನಿ ಫ್ರೆಂಡ್ಸ್, ಏಳು ಇಂಚಿಗೆ. ಈ ಕಡೆ ಬಂದ್ಬಿಟ್ಟು ಒಂದು ಎರಡೂವರೆ ಇಂಚಿಗೆ ಮಾರ್ಕ್ ಮಾಡ್ಕೋತೀನಿ. ಇದು ಬೇಕಾದ್ರೆ ನೀವು ಬ್ರಾಡ್ ಬೇಕು ಅಂದರೆ ಸ್ವಲ್ಪ ಈ ರೀತಿ ಬ್ರಾಡ್ ಮಾಡ್ಕೋಬೋದು. ಬೇಕಾದ್ರೆ ಇಲ್ಲಿಂದ ಸ್ವಲ್ಪ ನೀವು ಎಕ್ಸ್ಟ್ರಾ ಹ್ಞೂ ಒಂಥರ ಚೇಂಜ್ ಮಾಡ್ಕೋಬೋದು. ನೀವು ಡೀಪ್ ಬೇಕು ಅಂದರೆ ಸ್ವಲ್ಪ ಡೀಪ್ ಕೇಳಿದ್ದಾರೆ, ಅದಕ್ಕೆ ಸ್ವಲ್ಪ ಚೇಂಜ್ ಮಾಡಿದೆ ಡೀಪು. ಇಲ್ಲಿ ಸ್ವಲ್ಪ ಕ್ರಾಸಾಗಿ ಸ್ವಲ್ಪ ತಗೊಂಡ್ರೆ ಇಲ್ಲಿ ಡೀಪ್ ಬರುತ್ತೆ. ಬ್ರಾಡ್ ಬೇಕು ಅನ್ನೋರು ಮುಂದೆ ನಮಗೆ ಒಂದು ಸ್ವಲ್ಪ ಡೀಪ್ ಬ್ರಾಡ್ ಇರಬೇಕು ಅಂತಾರಲ್ಲ, ಅವ್ರಿಗೋಸ್ಕರ ಇದು. ಡಾಟ್ ಪಾಯಿಂಟ್ ಬಂದ್ಬಿಟ್ಟು ನಮಗೆ ಹನ್ನೊಂದು ಇಂಚು, ಹನ್ನೊಂದು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅಲ್ಲಿಂದ ಹದಿನಾಲ್ಕು ಇಂಚಿಗೆ ಮಾರ್ಕ್ ಮಾಡಿದ್ದೀನಿ, ಹದಿನಾಲ್ಕು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ ಚೆಸ್ಟ್ ಸೈಜಲ್ಲಿ ಸ್ವಲ್ಪ ವೇರಿಯೇಷನ್ ಆಗುತ್ತೆ, ಸ್ವಲ್ಪ ನೋಡಿಕೊಂಡು ಇಟ್ಕೋಬೇಕಾಗುತ್ತೆ. ಮತ್ತು ಈ ಕಡೆ ಬಂದ್ಬಿಟ್ಟು ನಾನು ಒಂದು ಇಂಚಿಗೆ, ಇಲ್ಲಾಂದರೆ ನೀವು blouse ಅಳತೆ ಇದೆ ಈ ಕಡೆಯಿಂದ ಇಲ್ಲಿಂದ ಇಲ್ಲಿಗೆ ಒಂದೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ.
ಬಿಟ್ಟಿದ್ದೆ ಹಂಗೆ ಹಂಗೆ ಅಂತ ಮಾತ್ರ ಅನ್ಬೇಡ.
ಇಲ್ಲಿಂದ ಇಲ್ಲಿಗೆ ಮೂರುವರೆ ಇಂಚಿಗೆ ಮಾರ್ಕ್ ಮಾಡ್ಕೊತೀನಿ. ನಾಲ್ಕು ಇಂಚಿಗೆ, ಇಲ್ಲಿ ಅರ್ಧ ಇಂಚು ಸ್ಟಿಚಿಂಗ್ ಹೋಗುತ್ತಲ್ಲ ಅದು ಬಿಟ್ಟು ಆಮೇಲೆ ಒಂದೊಂದು ಇಂಚಿಗೆ ಡಾಟ್ ಪಾಯಿಂಟು ಕ್ರಾಸಾಗಿ ತಗೋಬೇಕು. ಮತ್ತು ಇಲ್ಲಿ ಒಂದು ಇಂಚು ಮೇಲೆ ತಗೊಳ್ಳೋಣ. ಈ ರೀತಿ ಕಟ್ ಮಾಡ್ಕೊಳ್ಳೋಣ.
ಇದು ಬಂದ್ಬಿಟ್ಟು ನೋಡ್ಕೊಂಡು ಇದು ಮಾಡ್ಕೊಳ್ಳಿ. ಯಾಕಂದರೆ ನೀವು ಡೀಪ್ ಬೇಕು ಅಂದರೆ ಅವಾಗ ಮಾಡ್ಕೊಳ್ಳಿ, ಡೀಪ್ ಏನು ಬೇಡ ಅಂದರೆ ಏನು ಪರವಾಗಿಲ್ಲ. ಕೆಲವರು ಡೀಪ್ ಚೆನ್ನಾಗಿರ್ಬೇಕು ಮುಂದೆ ಅಂತ ಆಸೆ ಪಡ್ತಾರೆ, ಬ್ರಾಡಾಗಿರ್ಬೇಕು ಅಂತ. ಈ ರೀತಿ ಬಂತು. ಇದು ಎಕ್ಸ್ಟ್ರಾ ಶೇಪ್ ತೆಗಿಬೇಕು. ಮತ್ತೆ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ಆಯಿತು, ಇದನ್ನು ಬೇಕಾದರೆ ನೀವು ಒಂದ್ಸಲ ಚೆಕ್ ಮಾಡ್ಕೋಬೋದು. ಇದರಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಇದೆಯಾ ಅಂತ ನೋಡ್ಕೊಳ್ಬೇಕಂದ್ರೆ ಮತ್ತೆ ಇದು ಮಾಡ್ಕೋಬೋದು. ಇದಿನ್ನು ನಾನು ಡೀಪ್ ತೆಗ್ದಿಲ್ಲ, ಹಿಂಗಿದೆ. ಇದ್ರಲ್ಲಿ ಏನಾದರೂ ನೀವು ಎಕ್ಸ್ಚೇಂಜ್ ಮಾಡ್ಕೋತೀನಿ ಅಂದರೆ ಮಾಡ್ಕೋಬೋದು. ಈ ಥರದ್ರಲ್ಲೇ ಸ್ವಲ್ಪ ವೇರಿಯೇಷನ್ ಆಗೋ ಚಾನ್ಸ್ ಇರೋದು. ಆ ಕಡೆ ಈ ಕಡೆ ನಮಗೆ ಲೂಸ್ ಬರೋಕ್ಕೆ ಕಾರಣನೇ ಅದು. ಅದು ನೋಡಿಕೊಂಡು ಒಂದೊಂದು ಪಾಯಿಂಟಲ್ಲಿ ನಾವು ಎದುರಿಸ್ಕೋಬೇಕು. ಈ ರೀತಿ ಬರುತ್ತೆ, ಈ ರೀತಿ ಬರುತ್ತೆ. ಶೇಪಲ್ಲಿ ಸ್ವಲ್ಪ ನೋಡಿಕೊಂಡು ಕಟ್ ಮಾಡ್ಕೋಬೇಕಾಗುತ್ತೆ. ಒಂಚೂರು ಆ ಕಡೆ ಈ ಕಡೆ ಆದಾಗ ಹಂಗಾಗುತ್ತೆ. ಆಯಿತು, ಸ್ಲೀವ್ಸ್ ಕಟ್ ಮಾಡ್ಕೊಳ್ಳೋಣ. ಸ್ಲೀವ್ಸ್ ಬಂದ್ಬಿಟ್ಟು ಐದು ಇಂಚ್ ಬರುತ್ತೆ. ಐದು ಇಂಚ್ ಬರುತ್ತೆ. ನಾನು ಡಬಲ್ ಫೋಲ್ಡ್ ಮಾಡ್ಕೊಂಡ್ಬಿಡ್ತೀನಿ. ಅವಾಗ ಈ ಥರ ಮಾಡಿದ್ರೆ ನಮ್ಗೆ ಜಾಯಿಂಟಿಂಗ್ ಬರಲ್ಲ.
ಅಮ್ಮ ಸಾಕ ಇದು ಐದು ನಿಮಿಷ ಆಯ್ತು.
ಐದು ಇಂಚ್ ಇಟ್ಟಿದ್ದೀನಿ. ಐದು ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಹಿಂಗೆ ಬಂದ್ಬಿಟ್ಟು ಸುತ್ತಳತೆ ಬಂದ್ಬಿಟ್ಟು ಹನ್ನೆರಡು ಇಂಚಿದೆ. ಆರು ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಆರು ಇಂಚಿಗೆ ಇಲ್ಲಿ ಎಕ್ಸ್ಟ್ರಾ ಎರಡು ಇಂಚು ಸ್ಟಿಚಿಂಗಿಗೆ. ಮತ್ತು ಇದನ್ನು ಮಾರ್ಕ್ ಮಾಡಿಕೊಂಡು ಇಲ್ಲಿ ಬಂದ್ಬಿಟ್ಟು ಮೂರು ಇಂಚಿಗೆ ಮಾರ್ಕ್ ಮಾಡಿದ್ದೀನಿ. ಇಲ್ಲಿಂದ ಏಳು ಇಂಚಿಗೆ ಮಾರ್ಕ್ ಮಾಡಿದ್ದೀನಿ. ಈ ರೀತಿ ಆದಮೇಲೆ ಇವಾಗ ಚೆಕ್ ಮಾಡ್ಕೋಬೇಕು ಅದು ನಮ್ಗೆ ಕರೆಕ್ಟಾಗಿದೆಯಾ ಇಲ್ವಾ ಅಂತ. ಸ್ವಲ್ಪ ಹೆಚ್ಚು ಕಮ್ಮಿ ಇದ್ದರೆ ಇದನ್ನು ಸ್ವಲ್ಪ ಮೇಲೆ ಕೆಳಗೆ ಮಾಡ್ಕೋಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿಂದ ನಾನು ಒಂದು ಇಂಚ್ಗೆ ಎಕ್ಸ್ಟ್ರಾ ತಗೊಂಡಿದ್ದೀನಿ. ಬಟ್ ಟೋಟಲ್ ಇಲ್ಲಿ ಆರು ಇಂಚಿದೆ, ಇಲ್ಲಿ ಎಂಟು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಒಂದೊಂದು ಕಂಕ್ಳ ಹತ್ರ ಸ್ವಲ್ಪ ದೊಡ್ಡದು ಬರುತ್ತೆ, ಹಂಗಾಗಿ ನೋಡ್ಕೊಂಡು ನಾವು ವೇರಿಯೇಷನ್ ಮಾಡ್ಕೋಬೇಕಾಗುತ್ತೆ. ಕಂಕ್ಳಿಂದ ಯಾವಾಗ್ಲೂ ಸ್ವಲ್ಪ ಜಾಸ್ತಿನೇ ಬೇಕು ಆಗಲ್ಲ. ಮೇಲ್ಗಡೆ ನಾವು ಚಿಕ್ಕದಾಗಿ ಸ್ಲೀವ್ ಇಟ್ಟಾಗ ಸ್ವಲ್ಪ ಜಾಸ್ತಿನೇ ತಗೊಳುತ್ತೆ ಸುತ್ತಳತೆ. ನೋಡಿ ಈ ರೀತಿ ಬಂತು. ಈಗ ಇದು ಕಟ್ ಮಾಡ್ಕೋತೀನಿ. ಇಲ್ಲಿಂದ ಇಲ್ಲಿಗೆ ಎರಡು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಸ್ಲೀವ್ಸ್ಗೆ ಏನು ಡಿಸೈನ್ ಇಲ್ಲ, ಆಲ್ರೆಡಿ ಅದು ಬ್ಲೌಸಲ್ಲೇ ಒಂದೇನೋ ಸಿಂಪಲ್ ಡಿಸೈನ್ ಬಂದಿದೆ, ಅದಕ್ಕೋಸ್ಕರ ಸ್ಲೀವ್ಸ್ಗೆ ಏನು ಡಿಸೈನ್ ಹೇಳಿಲ್ಲ. ಶೇಪ್ ತೆಗಿತಾ ಇದ್ದೀನಿ ಎರಡು ಪೀಸ್ ತಗೊಂಡು. ಆಯಿತು, ಈಗ ರೆಡಿ ಆಯಿತು.